ವೀಕ್ಷಕರೇ ನಮಸ್ಕಾರ. ಇವತ್ತು ನಾನು ಕಿರುತೆರೆಯ ಬಗ್ಗೆ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ಹೇಳ್ತಾ ಹೋಗ್ತೀನಿ. ಅದು ಮುಖ್ಯವಾಗಿ ಯಾವ ವಿಚಾರ ಅಂತ ಸ್ಟಾರ್ಟಿಂಗ್ ಹೇಳ್ತೀನಿ, ಅದಾದಮೇಲೆ ನೀಟಾಗಿ ಪಿನ್ ಟು ಪಿನ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದೇನಪ್ಪ ಅಂದರೆ, ಈಗ lakshmi baramma ಸೀರಿಯಲ್ನಲ್ಲಿ ಲಕ್ಷ್ಮಿಯಾಗಿ ಮಿಂಚಿದ್ದಂಥ ನಟಿ ತೆಲುಗು ಇಂಡಸ್ಟ್ರಿಗೆ ಜಂಪ್ ಆಗ್ತಾ ಇದ್ದಾರೆ. ಅದು ಈಗ ಬಿಸಿ ಬಿಸಿ ಚರ್ಚೆಯಲ್ಲಿರುವಂಥ ವಿಚಾರ. ಹಾಗಾದರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಹೇಳ್ಬೋದು ಅಂತ ಗೆಸ್ ಮಾಡ್ತಾ ಇದ್ದೀರಾ? ಅವರು ಯಾವಾಗಿಂದ ಅಲ್ಲಿ ಹೋಗ್ತಾ ಇದ್ದಾರೆ, ಹಾಗೆ lakshmi baramma ಕತೆ ಏನು, ನೆಕ್ಸ್ಟ್ ಯಾವ್ಯಾವ ಹೀರೋಯಿನ್ ನಮ್ಮ ಕನ್ನಡ ಇಂಡಸ್ಟ್ರಿಯಿಂದ ತೆಲುಗಿಗೆ ಜಂಪ್ ಆಗಿದ್ದಾರೆ, ಅದ್ರ ಬಗ್ಗೆ ಒಂದಿಷ್ಟು ನೋಡ್ಕೊಳ್ತಾ ಹೋಗೋಣ ಇವತ್ತಿನ ಈ ಒಂದು ವಿಡಿಯೋದಲ್ಲಿ. ನೋಡಿ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಕನ್ನಡದ ಕಲಾವಿದರೆಲ್ಲ ಬೇರೆ ಭಾಷೆಗಳಿಗೆ ಹೋಗ್ತಾ ಇರುವಂಥದ್ದು ಸರ್ವೇ ಸಾಮಾನ್ಯ ಆಗೋಗ್ಬಿಟ್ಟಿದೆ. ಅದು ಸ್ಮಾಲ್ ಸ್ಕ್ರೀನ್ ಅಷ್ಟೇ ಅಲ್ಲ, ಬಿಗ್ ಸ್ಕ್ರೀನ್ಗಳಲ್ಲೂ ಕೂಡ ಆಗಿದೆ. ಫಾರ್ ಎಕ್ಸಾಂಪಲ್ ರಶ್ಮಿಕಾ ಮಂದಣ್ಣ, ಹಾಗೆಯೇ ಶ್ರೀಲೀಲಾ, ಹೀಗೆ ಸಾಕಷ್ಟು ಜನ ಹೋಗಿದ್ದಾರೆ. ಇನ್ನು ಇತ್ತೀಚೆಗಷ್ಟೇ ಕಾರು ಅಪಘಾತದಲ್ಲಿ ಸಾವನ್ನಪ್ಪಿದ ಪವಿತ್ರ ಜಯರಾಮ್ ಕೂಡ ಪಕ್ಕಾ ಕನ್ನಡದವರು. ಇವರು ಮಿಂಚಿದ್ದೆಲ್ಲ ತೆಲುಗು ಕಿರುತೆರೆಯಲ್ಲಿ. ಇನ್ನು ಇಷ್ಟೊಂದು ಮಟ್ಟದಲ್ಲಿ ಆಫರ್ಗಳು ಬರ್ತಾ ಇರುವಂಥದ್ದು ಖುಷಿ ವಿಚಾರ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ನಮ್ಮಲ್ಲಿ ಇಂಥ ಅದ್ಭುತ ನಟ ನಟಿಯರನ್ನು ಉಳಿಸ್ಕೊಳ್ತಾ ಇಲ್ವಲ್ಲ ಅನ್ನುವಂಥ ಕೊರಗು ಕೂಡ ಸಾಕಷ್ಟು ಕನ್ನಡಿಗರಿಗೆ ಕಾಡ್ತಾ ಇದೆ. ತ್ರಿನಯನಿ ಧಾರಾವಾಹಿಯಲ್ಲಿ ಖಳನಟಿಯಾಗಿ ಮಿಂಚಿದ್ದಂಥ ಪವಿತ್ರ ಜಯರಾಮ್ ಈಗ ಇಹಲೋಕವನ್ನು ತ್ಯಜಿಸಿದ್ದಾರೆ. ಆದರೆ ಇವರು ತ್ರಿನಯನಿ ಮುಖಾಂತರ ತುಂಬಾ ಫೇಮಸ್ ಆದಂಥವ್ರು. ಈಗಾಗಲೇ ಗಟ್ಟಿಮೇಳ ಸೀರಿಯಲ್ನಲ್ಲೂ ಕೂಡ ನಟಿ ನಿಶಾ ಕಾಣಿಸ್ಕೊಂಡಿದ್ದಾರೆ. ಜೀ ತೆಲುಗಿನಲ್ಲಿ ಬರುವಂಥ ಬಹುತೇಕ ಧಾರಾವಾಹಿಗಳಲ್ಲಿ ಕನ್ನಡಿಗರದೇ ದರ್ಬಾರು ಅಂದರೆ ತಪ್ಪಾಗೋದಿಲ್ಲ. ಇದೀಗ ಹೊಸದಾಗಿ ಶುರುವಾಗ್ತಾ ಇರುವಂಥ ಮೇಘ ಸಂದೇಶಂ ಧಾರಾವಾಹಿಗೆ lakshmi baramma ಖ್ಯಾತಿಯ ನಟಿ ಭೂಮಿಕಾ ಎಂಟ್ರಿ ಕೊಡ್ತಾ ಇದ್ದಾರೆ. ಈಗ ಆ ಪ್ರೋಮೋ ಹೊರಗೆ ಬರ್ತಾ ಇದ್ದಂತೆ ಎಲ್ಲರೂ ಕೂಡ ಆಶ್ಚರ್ಯಕ್ಕೆ ಒಳಗಾಗಿದ್ದಾರೆ. ಕಲರ್ಸ್ ಕನ್ನಡದಲ್ಲಿ ಬರ್ತಾ ಇರುವಂಥ lakshmi baramma ಧಾರಾವಾಹಿಯಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಕಾಣಿಸ್ಕೊಂಡಿರುವಂಥ ಭೂಮಿಕಾ ರಮೇಶ್ ಲಕ್ಷ್ಮಿಯಾಗಿ ಕನ್ನಡಿಗರ ಮನಸ್ಸನ್ನು ಗೆದ್ದಿದ್ದಾರೆ. ಹಾಗೆಯೇ ವೈಷ್ಣವ್ ಹಾಗೂ ಲಕ್ಷ್ಮಿ ಈಗಷ್ಟೇ ಪ್ರೀತಿಯಲ್ಲಿ ಬೀಳ್ತಾ ಇದ್ದಾರೆ. ಇದೀಗ ಲಕ್ಷ್ಮಿ ಪಾತ್ರಧಾರಿ ಭೂಮಿಕಾ ರಮೇಶ್ ತೆಲುಗಿಗೆ ಹಾರಿದ್ದಾರೆ. ಹೊಸ ಪ್ರೋಮೋವೊಂದನ್ನು ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಹಾಗೆಯೇ ಟಿವಿಯಲ್ಲೂ ಕೂಡ ಇದು ಪ್ರಸಾರ ಆಗ್ತಾ ಇದೆ.
ಇದರಿಂದ ಈಗ lakshmi baramma serial ನೋಡ್ತಾ ಇರುವಂಥ ಅಭಿಮಾನಿಗಳಿಗೆ ಒಂದಿಷ್ಟು ಪ್ರಶ್ನೆಗಳು ಮೂಡ್ತಾ ಇದೆ. ಹಾಗಾದರೆ ಮುಂದೆ ಏನಾಗುತ್ತೆ lakshmi baramma ಕಥೆ? ಇಷ್ಟಕ್ಕೆ ಮುಗಿಸ್ತಾರಾ? ಅದು ಸ್ವಲ್ಪ ಕಷ್ಟದ ವಿಚಾರ, ಯಾಕಂದರೆ ಇತ್ತೀಚೆಗೆ ಶುರುವಾಗಿರುವಂಥ ಧಾರಾವಾಹಿ. ಅಥವಾ ಇಲ್ಲಿ ಪಾತ್ರಗಳನ್ನು ಬದಲು ಮಾಡ್ತಾರಾ? ಏನಾಗ್ಬೋದು? ಭೂಮಿಕಾ ಅಭಿಮಾನಿಗಳಿಗೆ ಒಂದು ಕಡೆ ಖುಷಿ ಆದರೆ ಇನ್ನೊಂದು ಕಡೆ ದುಃಖ. lakshmi baramma ಧಾರಾವಾಹಿಯ ಕಥೆ ಏನಾಗ್ಬೋದು ಅಂತ ಯೋಚನೆ. ಪ್ರೋಮೋ ನೋಡಿದ್ರೆ ಮುಖ್ಯ ಪಾತ್ರದಲ್ಲಿ ಭೂಮಿಕಾ ಕಾಣಿಸ್ಕೊಳ್ತಾ ಇದ್ದಾರೆ. ಹೈದರಾಬಾದ್ ಟು ಬೆಂಗಳೂರು ಜರ್ನಿ ಸ್ವಲ್ಪ ಅಸಾಧ್ಯ. lakshmi baramma ಪಾತ್ರ ಬದಲಾಗ್ಬೋದು ಅಂತ ಊಹೆ ಕೂಡ ಮಾಡಲಾಗ್ತಾ ಇದೆ. ಇನ್ನು ತೆಲುಗಿನಲ್ಲಿ ಹೊಸ ಧಾರಾವಾಹಿ ಶುರುವಾದರೂ ಕೂಡ ಆ ಧಾರಾವಾಹಿಲಿ ಇಬ್ಬರು ಕನ್ನಡಿಗರೇ ಇದ್ದಾರೆ ಅನ್ನೋದು ಇಲ್ಲಿ ತುಂಬಾನೇ ವಿಶೇಷವಾಗಿರುವಂಥ ವಿಚಾರ. ಭೂಮಿಕಾ ಜೊತೆ ಹೀರೋ ಆಗಿ ಕನ್ನಡದ ಅಭಿನವ್ ವಿಶ್ವನಾಥನ್ ಕಾಣಿಸ್ಕೊಳ್ತಾ ಇದ್ದಾರೆ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದಂತಹ ತ್ರಿಪುರ ಸುಂದರಿ ಧಾರಾವಾಹಿಯಲ್ಲಿ ಅಭಿನವ್ ಅಗಸ್ತ್ಯ ಪಾತ್ರವನ್ನ ನಿರ್ವಹಿಸಿದ್ರು. ಇದೀಗ ಮೇಘ ಸಂದೇಶಂ ಧಾರಾವಾಹಿಯಲ್ಲೂ ಕೂಡ ಅವರು ಹೀರೋ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಇನ್ನು ಪ್ರೋಮೋ ನೋಡಿ ಫಿದಾ ಆಗಿದ್ದಾರೆ ಅಭಿಮಾನಿಗಳು. ಮೇಘ ಸಂದೇಶಂ ಧಾರಾವಾಹಿಯ ಪ್ರೋಮೋ ರಿಲೀಸ್ ಆಗಿದ್ದು ಸಿಕ್ಕಾಪಟ್ಟೆ ರೀಚ್ ಆಗ್ತಾ ಇದೆ ಕಣ್ರಿ. ಅಷ್ಟೇ ಅಲ್ಲ, ಒಂದು ಕಡೆ ಗಟ್ಟಿ ಕಥೆಯೂ ಇದೆ ಅನ್ನುವಂಥ ಫೀಲನ್ನು ಕೊಡ್ತಾ ಇದೆ ಈ ಒಂದು ಪ್ರೋಮೋ. ಹುಟ್ಟಿದಾಗಲೇ ಯಾರದ್ದೋ ಸ್ವಾರ್ಥಕ್ಕೆ ಕಸದ ಬುಟ್ಟಿಗೆ ಬೀಳೋ ಮಗು ಬಡತನದಲ್ಲಿಯೇ ಬೆಳೆಯುತ್ತೆ. ಆ ಮಗುವೇ ಭೂಮಿ. ಆ ಕಡೆ ಅವರ ತಂದೆಯು ಮಗಳ ನೆನಪಲ್ಲೇ ಕೊರಗ್ತಾನೆ. ಮುದ್ದು ಮುದ್ದಾಗಿರುವಂಥ ಒಳ್ಳೆತನದ ಭೂಮಿ ಸಾಫ್ಟ್ ನೇಚರ್ ಕೂಡ ಹೊಂದಿರ್ತಾಳೆ. ನಟ ಅಭಿನವ್ ಶ್ರೀಮಂತರ ಮನೆಯ ಮಗ. ಈ ಇಬ್ಬರಿಗೂ ಕೂಡ ಪ್ರೀತಿ ಆಗ್ಬೋದು. ಮೇಘ ಸಂದೇಶ ಯಾರ ಕಡೆಯಿಂದ ಬರುತ್ತೆ, ಹಾಗೆಯೇ ಇವರ ಪ್ರೀತಿ ಹೇಗೆ ಶುರುವಾಗುತ್ತೆ, ಇವರ ಪ್ರೀತಿ ಸಕ್ಸಸ್ ಆಗುತ್ತಾ, ಈ ಎಲ್ಲ ಮಜಲುಗಳನ್ನು ಈ ಧಾರಾವಾಹಿಯಲ್ಲಿ ತೋರಿಸಿಕೊಡುವಂಥ ಪ್ರಯತ್ನ. ಇನ್ನು ಭೂಮಿಕಾ ಒಂದು ಕಡೆ ತೆಲುಗು ಇಂಡಸ್ಟ್ರಿಗೆ ಹೋಗ್ತಾ ಇದ್ದಂತೆ ನೆಟ್ಟಿಗರು ಒಂದಿಷ್ಟು ಕಮೆಂಟ್ಗಳನ್ನು ಮಾಡಿ ಬುದ್ಧಿ ಮಾತು ಹೇಳಿದ್ದಾರೆ ಭೂಮಿಕಾಗೆ. ಪ್ರೋಮೋ ನೋಡಿ ತೂಕದ ಪಾತ್ರವೇ ಸಿಕ್ಕಿದೆ ಅಂತ ಅನಿಸುತ್ತೆ. ಹೀಗಾಗಿ ಅಲ್ಲಿಯೇ ಹೆಚ್ಚು ಸಮಯವನ್ನು ನೀಡ್ಬೋದು ನೀವು, ಆದರೆ ಅಲ್ಲಿ ಹೋಗಿ kannada ಮರಿಬೇಡಿ ಅಂತ ಹೇಳಿದ್ದಾರೆ. ಇನ್ನು ಭೂಮಿಕಾ ತೆಲುಗಿಗೆ ಹೋಗಿದ್ದಕ್ಕೆ ಅವರ ಸಹ ಕಲಾವಿದರು ಸಹ ಖುಷಿ ಪಟ್ಟಿದ್ದಾರೆ, ಒಳ್ಳೆಯದಾಗಲಿ ಅಂತ ವಿಶ್ ಮಾಡಿದ್ದಾರೆ. ಅಷ್ಟೇ ಯಾಕೆ, ಲಕ್ಷ್ಮಿಯ ಅತ್ತೆ ಕಾವೇರಿ ಅಲಿಯಾಸ ಸುಷ್ಮಾ ನಾನಯ್ಯ ಕೂಡ ವಿಶ್ ಮಾಡಿದ್ದಾರೆ. ಇನ್ನು ಹಲವರು ಬೇಸರವನ್ನು ಕೂಡ ಮಾಡಿಕೊಂಡಿದ್ದಾರೆ. ತೆಲುಗಿಗೆ ಹೋದರೆ ಕನ್ನಡವನ್ನು ಮರಿಬೇಡಿ ಅಂತ ಹೇಳಿದ್ದಾರೆ. ಎನಿವೇ, ನಮ್ಮವರು ಬೇರೆ ಕಡೆಗಳಲ್ಲಿ ಬೆಳೆಯೋದು ಕೂಡ ತುಂಬಾ ಖುಷಿಯಾಗಿರುವಂಥ ವಿಚಾರ. ಯಾಕಂದರೆ ರಜನಿಕಾಂತ್ ನಮ್ಮವರೇ ಆದರೂ ಕೂಡ ಅವರು ಬೆಳೆದಿದ್ದು ಎಲ್ಲ ಕೂಡ ತಮಿಳು ಇಂಡಸ್ಟ್ರಿಯಲ್ಲಿ. ಸೊ ಇದೆಲ್ಲವನ್ನು ಕೂಡ ನೋಡಬೇಕಾದ್ರೆ ಕಲೆಗೆ ಒಂದೊಂದು ಕಡೆ ಪ್ರಾಶಸ್ತ್ಯ ಹೆಚ್ಚು ಸಿಗುತ್ತೆ, ಒಂದೊಂದು ಕಡೆ ಅಷ್ಟಾಗಿ ಪ್ರಾಶಸ್ತ್ಯಗಳು ಸಿಗೋದಿಲ್ಲ. ಸೊ ಎಲ್ಲಿ ಪ್ರಾಶಸ್ತ್ಯ ಸಿಗುತ್ತೆ ಅಲ್ಲಿ ಹೋಗಿ ನಟನೆಯನ್ನು ಮಾಡೋದಾಗಲಿ ಅಥವಾ ಕಲಾ ಸೇವೆಯನ್ನು ಮಾಡೋದು ಉತ್ತಮ ಅಂತ ಅನಿಸುತ್ತೆ. ಇದಕ್ಕೆ ನೀವೇನಂತೀರಿ? ಕಮೆಂಟ್ ಮೂಲಕ ತಿಳಿಸಿ. Thank you.